ಎಲ್ರಿಗೂ ನಮಸ್ಕಾರ, DHRUVATARE Kannada ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನನ್ನ ವಿಡಿಯೋ ಬಂದು ನಮ್ಮನೆಯ ಕೊನೆ ಮುಹೂರ್ತ ಹಾಗೂ ತಕ್ಕಡಿ ಪೂಜೆಯ ವಿಡಿಯೋ. ಹಾಗೆ ಸಾಮಾನ್ಯವಾಗಿ ಕೊನೆ ಕೊಯ್ಲು ಸ್ಟಾರ್ಟ್ ಮಾಡುವ ಮುಂಚೆ ಒಂದು ಒಳ್ಳೆಯ ದಿನ ನೋಡಿ ಸ್ವಲ್ಪ ಅಡಿಕೆ ಮರಕ್ಕೆ ಪೂಜೆ ಮಾಡಿ ಅಡಿಕೆನ ಕೊಯ್ದು ಆಮೇಲೆ ಆ ಅಡಿಕೆನ ಒಣಗಿಸಿ ಪೂಜೆ ಮಾಡಿ ಅದನ್ನು ಬಳಸ್ತಾರೆ. ಹಾಗೆ ನಮ್ಮ ಮನೇಲೂ ಕೂಡ ಕೊನೆ ಮುಹೂರ್ತದಲ್ಲಿ ಸ್ವಲ್ಪ ಕೊನೆನ ಕೊಯ್ಯೋದ್ರಿಂದ ಮನೆಯವರೇ ಎಲ್ಲ ಸೇರಿ ಅಡಿಕೆನ ಸುಲ್ಕೊಳ್ತೀವಿ. ಈ ಪೂಜೆ ಒಂದ್ಸಲ ಮಾಡಿದ ಮೇಲೆ ಕೊನೆ ಕೊಯ್ಲನ್ನು ಯಾವಾಗ ಬೇಕಾದರೂ ಮಾಡ್ಕೋಬೋದು. ನಮ್ಮ ಜೊತೆ ನಮ್ಮ ಮಗ ಕೂಡ ಕೆಲಸ ಮಾಡ್ತಾ ಇದ್ದ. ಅವನಿಗೆ ಹೀಗೆ ಆಡೋಕ್ಕೆ ಏನಾದರೂ ಕೊಟ್ಟಿಲ್ಲ ಅಂದರೆ ಅವನು ನಮಗೇನು ಕೆಲಸ ಮಾಡೋಕ್ಕೆ ಕೊಡಲ್ಲ. ಹಾಗಾಗಿ ಅವನೊಂದು ಕಡೆ ಆಟ ಆಡ್ತಾ ಇದ್ದ. ಹಾಗೆಯೇ ಇದಕ್ಕೆ ಈ ಅಡಿಕೆನ ಬೇಯಿಸೋಕೆ ಅಂತಲೇ ಸಪ್ರೇಟ್ ಪಾತ್ರೆ ಹಾಗೆಯೇ ಸಪ್ರೇಟಾಗಿ ಒಂದು ಒಲೆನ ಹಾಕ್ತಾರೆ ಪ್ರತಿ ವರ್ಷವೂ. ಈ ಒಲೆನ ಹಾಕಾದ್ಮೇಲೆ ಆ ಒಲೆನ ಸಗಣಿಯಿಂದ ಸಾರಿಸ್ಬಿಟ್ಟು ಅದಕ್ಕೆ ನಾವು ಮೊದಲಿಗೆ ಪೂಜೆನ ಮಾಡಿಕೊಂಡು ಆಮೇಲೆ ಬೆಂಕಿನ ಒತ್ತಾರೆ. ಈ ರೀತಿ ಅಡಿಕೆನ ಸುಲಿದಾದ ನಂತರ ಬೇಯಿಸೋಕೆ ಜಾಸ್ತಿ ಟೈಮ್ ಇದ್ದರೆ ಅದನ್ನು ನೀರಲ್ಲಿ ಹಾಕಿ ಇಡ್ತಾರೆ. ಇದರಿಂದ ಅಡಿಕೆದು ಕಲರ್ ಚೇಂಜ್ ಆಗಲ್ಲ. ಹಾಗೆಯೇ ಈ ಚಳಿಗಾಲದಲ್ಲಂತೂ ಈ ಥರ ಒಲೆ ಮುಂದೆ ಕುಂತ್ರೆ ಎದ್ದೇಳೋಕ್ಕೆ ಮನಸ್ಸಾಗಲ್ಲ. ತುಂಬ ಚಳಿ ಇರೋದ್ರಿಂದ ಈ ಒಲೆಯಲ್ಲೆಲ್ಲ ಬೆಂಕಿ ಕಾಸೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹೀಗೆ ಅಡಿಕೆನ ಬೇಯಿಸ್ಕೊಂಡು ಅದನ್ನು ಸಪ್ರೇಟ್ ಮಾಡಿ ಇಟ್ಕೊಳ್ತಾರೆ. ಹೀಗೆ ಬೇಯಿಸಿದಂಥ ಅಡಿಕೆನ ಒಂದು ವಾರ ಆಗುವಷ್ಟು ಚೆನ್ನಾಗಿರೋ ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕು.
ಹೀಗೆ ಕೊನೆ ಮುಹೂರ್ತದಲ್ಲಿ ಜಾಸ್ತಿ ಅಡಿಕೆನ ಕೊಯ್ಯಲ್ಲ. ಆಗ ಅಡಿಕೆ ಎಷ್ಟು ಬೆಳೆದಿರುತ್ತೋ ಅಷ್ಟು ಕೊನೆನ ಕೊಯ್ಕೋತಾರೆ. ನನ್ನ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ವಿಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ತಕ್ಕಡಿ ಪೂಜೆ ಮಾಡುವಾಗ ದೇವ್ರ ಹತ್ರ ಈ ಒಣಗಿರೋ ಅಡಿಕೆನ 5 ಪಾಲು ಮಾಡಿ ಇಟ್ಕೋತಾರೆ. ಹಾಗೆಯೇ ಪ್ರತಿ ಪಾಲಿಗೂ ಹೂವನ್ನು ಇಟ್ಟು ಪೂಜೆ ಮಾಡ್ತಾರೆ. ಈ ಪೂಜೆ ಆದ ನಂತರ ಈ ಅಡಿಕೆನ ನಾವು ಯಾವುದಕ್ಕೆ ಬೇಕಾದರೂ ಬಳಸ್ಬೋದು. ಕೊಡೋಕಿರ್ಬೋದು ಅಥವಾ ಕವಳ ಹಾಕ್ಲಿಕ್ಕಿರ್ಬೋದು, ಯಾವುದಕ್ಕಾದರೂ ಯೂಸ್ ಮಾಡ್ಬೋದು. ಹಾಗೆಯೇ ಕೊನೆ ಕೂಡ ಉಳ್ದಿದ್ದ ಕೊನೆ ಕೂಡ ಯಾವಾಗ ಬೇಕಾದರೂ ಕೊಯ್ಬೋದು. ಅಡಿಕೆ ಇದ್ದಲ್ಲಿ ಜಾಸ್ತಿ ನನ್ನ ಮಗನ ಬಿಡಲ್ಲ. ಆದರೂ ಅಡಿಕೆನ ಮನೆ ಒಳಗೆ ತಂದಿಟ್ಕೊ ತಕ್ಷಣ ಅವನು ಅವನ ಗಾಡಿಗೆ ಅದನ್ನು ಲೋಡ್ ಮಾಡಿ ಇಟ್ಟಿದ್ದ. Thank you.